ಇದು Konkani ಭಾಷೆಯಿಂದ ಕನ್ನಡಕ್ಕೆ ಅನುವಾದಗೊಂಡಿರುವಂಥ ಒಂದು ಪಾರಿಜಾತ ಅನ್ನುವಂಥ ಒಂದು ಕಥಾ ಸಂಕಲನ. ಇದನ್ನು ಕನ್ನಡಕ್ಕೆ ತಂದು kannada ಭಾಷೆಗೆ ಅನುವಾದ ಮಾಡಿದವರು, ಭಾಷಾಂತರ ಮಾಡಿದವರು ಡಾಕ್ಟರ್ ಗೀತಾ ಶೆಣೈ ಅವರು. ಈ ಪಾರಿಜಾತ ಕಥಾ ಸಂಕಲನದಲ್ಲಿ ಬರುವಂಥ ಒಂದು ಮೊದಲನೆಯ ಕತೆ ದೇವಸವತೆಗಳು ಅನ್ನುವಂಥದ್ದು. ಈ ಕೊಂಕಣಿಯಿಂದ ಅನುವಾದಕ್ಕೆ ಗೊಂಡಿರುವಂತಹ ಹದಿನೈದು ಕತೆಗಳು ತುಂಬ ಅದ್ಭುತವಾಗಿ ಮೂಡಿ ಬಂದಿರುವಂಥವು. ಇಲ್ಲಿ ನಾವು ಪ್ರಾರಂಭದಲ್ಲಿ ನೋಡುವಂಥ ಒಂದು ದೇವಸವತೆಗಳು ಅನ್ನುವಂಥ ಕತೆ ಎಷ್ಟು ಅದ್ಭುತವಾಗಿ ಮೂಡಿ ಬಂದಿದೆ. ಇದು ಒಂದು ರೀತಿ Konkani ಭಾಷೆಯ ಒಂದು ಕಥೆಯನ್ನು ಕನ್ನಡದಕ್ಕೆ ಕನ್ನಡಕ್ಕೆ ಅನುವಾದಿಸಿರುವಂಥ ಗೀತಾ ಮೇಡಮ್ ಅವರಿಗೆ ನಾವು ಧನ್ಯವಾದವನ್ನು ಹೇಳಬೇಕು. ಎಷ್ಟು ಅದ್ಭುತವಾದ ಕಥೆಗಳನ್ನು ಕನ್ನಡದ ಓದುಗರಿಗೆ ಒದಗಿಸಿಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಈ ಕಥೆಯಲ್ಲಿ ಮುಖ್ಯವಾಗಿ ಎರಡು ಪಾತ್ರಗಳು ಕಾಣುವಂಥದ್ದು, ಕಂಡುಬರುವಂಥದ್ದು. ಒಂದು ಕಥಾನಾಯಕಿ ಮತ್ತು ಇನ್ನೊಂದು ಪಾತ್ರ ದೇವಯಾನಿ ಅನ್ನುವಂಥ ಒಂದು ಹುಡುಗಿಯ ಪಾತ್ರ ಬರುವಂಥದ್ದು. ಇಲ್ಲಿ ಎರಡು ಹಂತದ ಸನ್ನಿವೇಶಗಳನ್ನ ಕಾಣ್ಬೋದು ಈ ಕಥೆಯಲ್ಲಿ. ಒಂದು ಬಾಲ್ಯದ ಹಂತ ಆದರೆ ಇನ್ನೊಂದು ಯೌವನದಲ್ಲಿ, ವಿವಾಹ ನಂತರದ ಜೀವನದಲ್ಲಿ ಆ ಇಬ್ಬರು ಬಾಲ್ಯದ ಗೆಳತಿಯರ ಒಂದು ಜೀವನದಲ್ಲಿ ನಡೆದಿರುವಂಥ ಘಟನೆಗಳ ಕುರಿತು ಎರಡನೇ ಹಂತದಲ್ಲಿ ಕಾಣುವಂಥದ್ದು. ದೇವಯಾನಿ ಅನ್ನುವಂಥ ಹುಡುಗಿ ಒಂದು ಮಧ್ಯಮ ವರ್ಗದ ಬಡತನದ ಕುಟುಂಬದಲ್ಲಿ ಹುಟ್ಟಿ ಬೆಳೆದಿರುವಂಥ ಒಂದು ಸಾಮಾನ್ಯ ಹುಡುಗಿ. ಈ ಕಥಾನಾಯಕಿಯ ಒಂದು ಮನೆಯಲ್ಲಿ ಕೆಲಸದವಳಾಗಿ, ಕೆಲಸದವಳ ಮಗಳಾಗಿ ತನ್ನ ಜೀವನವನ್ನು ಕಳೆದಿರುವಂಥವಳು ದೇವಯಾನಿ ಅನ್ನುವಂಥವಳು. ಈ ಕಥೆಯಲ್ಲಿ ಪ್ರತಿಯೊಬ್ಬರ ಜೀವನದಲ್ಲಿ ಯಾವ ರೀತಿ ಬಾಲ್ಯದ ನೆನಪುಗಳು ತಮ್ಮ ಒಂದು ವಯಸ್ಕ ಹಂತಕ್ಕೆ ಹೋದಾಗ ಮರುಕಳಿಸುತ್ತವೆ, ಅದೇ ರೀತಿ ಈ ಕಥೆಯಲ್ಲಿ ಕಥಾನಾಯಕಿಗೆ ತನ್ನ ಬಾಲ್ಯ ಜೀವನದ ದಿನಗಳು ಮರುಕಳಿಸಿರುವಂಥದ್ದು. ತನ್ನ ಆಸೆಯಂತೆಯೇ ವಿದೇಶಕ್ಕೆ ಹೋಗಿ ಶಿಕ್ಷಣ ಪಡೆದು ಒಳ್ಳೆಯ ಒಂದು ಹುದ್ದೆ, ಆಸ್ತಿ, ಅಂತಸ್ತು ಎಲ್ಲ ಪಡೆದುಕೊಂಡ್ರೂ ಕೂಡ ಜೀವನದಲ್ಲಿ ಮನುಷ್ಯನಿಗೆ ಮತ್ತೆ ಮರಳಿ ತನ್ನ ಬಾಲ್ಯದ ಒಂದು ಜೀವನವನ್ನು ಯಾವ ರೀತಿಯಾಗಿ ನೆನಪಿಸುತ್ತೆ, ಆ ಮುಗ್ಧ ಬಾಲ್ಯ ಜೀವನ ಅನ್ನುವಂಥದ್ದು ಎಲ್ಲರ ಜೀವನದಲ್ಲಿ ಎಷ್ಟೇ ಅದ್ಭುತವಾಗಿ ಇರುತ್ತೆ ಅನ್ನೋದು ಈ ಕಥೆಯಲ್ಲಿ ನಾವು ನೋಡಬಹುದು. ಲಂಡನ್ ಅಂತ ಒಂದು ದೊಡ್ಡ ನಗರದಲ್ಲಿ ಕಥಾನಾಯಕಿ ಜೀವನವನ್ನು ಪ್ರಸ್ತುತದಲ್ಲಿ ನಡೆಸ್ತಾ ಇದ್ದರೂ ಕೂಡ, ಜೀವನವನ್ನು ಕಳೀತಾ ಇದ್ದರೂ ಕೂಡ, ತನ್ನ ಬಾಲ್ಯದಲ್ಲಿ ಒಂದು ಗ್ರಾಮೀಣ ಒಂದು ಗ್ರಾಮೀಣ ಹಳ್ಳಿಯಲ್ಲಿ, ಒಂದು ಗ್ರಾಮದಲ್ಲಿ, ಒಂದು ಚಿಕ್ಕ ಹಳ್ಳಿಯಲ್ಲಿ ತನ್ನ ಬಾಲ್ಯದ ಜೀವನವನ್ನು ಏನು ಕಳೆದಿರ್ತಾರೋ ಅದು ಅವರಿಗೆ ತುಂಬ ಕಾಡ್ತಿರುವಂಥದ್ದು. ಆ ಜೀವನ ಎಷ್ಟು ಅದ್ಭುತವಾಗಿತ್ತು ಅನ್ನುವಂಥ ಒಂದು ಮನೋಭಾವನೆ ಅವರಲ್ಲಿ ಮೂಡ್ತಾ ಇರುವಂಥದ್ದು. ಆ ಬಾಲ್ಯದ ಸ್ನೇಹಿತೆಯಾದ ದೇವಯಾನಿಯ ಒಂದು ನೆನಪುಗಳು, ಆಕೆ ಜೊತೆ ಕಳೆದಂಥ ಒಂದು ಸಮಯ ಆ ಒಂದು ಕಥಾನಾಯಕಿಗೆ ಮನಸ್ಸಿನಲ್ಲಿ ಬಂದು ಹೋಗ್ತಾ ಇರುತ್ತೆ. ಎಂಥ ಅದ್ಭುತ ಕ್ಷಣಗಳು ಆ ಬಾಲ್ಯದ ದಿನಗಳು ಅನ್ನುವಂಥದ್ದು. ಇದು ಪ್ರತಿಯೊಬ್ಬರ ಜೀವನದಲ್ಲಿ ಆಗುವಂಥದ್ದೇ. ಪ್ರತಿಯೊಬ್ಬರ ಬಾಲ್ಯದ ನೆನಪುಗಳು ಅದ್ಭುತವಾಗಿಯೇ ಇರ್ತವೆ. ಬಾಲ್ಯದಲ್ಲಿ ಸ್ನೇಹಿತೆಯರು ಮತ್ತು ದೊಡ್ಡವರು ಹೇಳಿದಂಥ ಕೆಲವು ಮಾತುಗಳು ಕೇವಲ ಹಾಸ್ಯಕ್ಕಾಗಿ ಸುಮ್ಮನೆ ಹೇಳಿದಂಥ ಎಷ್ಟೋ ಮಾತುಗಳು ಬಾಲ್ಯದಲ್ಲಿ ನಿಜ ಅಂತ ಹೇಳಿ ನಂಬಿರುವಂಥದ್ದು. ನಂತರ ಕಾಲಾನಂತರದಲ್ಲಿ ವಾಸ್ತವವಾಗಿ ಆ ಮಾತುಗಳು ಅದರ ಅರ್ಥ ತಿಳಿದಾಗ ನಗು ಬರುವಂಥದ್ದು. ಹೌದಲ್ಲ, ನಾನು ಆ ಬಾಲ್ಯದಲ್ಲಿ ಇದನ್ನು ನಿಜ ಅಂತ ತಿಳ್ಕೊಂಬಿಟ್ಟಿದ್ದೆ ಅನ್ನುವಂಥ ಸಂದರ್ಭ ಈ ಒಂದು ಕತೆ ಒಳಗೆ ಬರುವಂಥದ್ದು. ದೇವ ಸವತೆಗಳು ಅನ್ನುವಂಥದ್ದು. ಆ ಸವತೆಗಳು ನಿಜವಾಗಿಯೂ ಸಿಹಿ ಅನ್ನೋದು ಆ ಹಣ್ಣಿನಲ್ಲಿ ಇರಲೇ ಇಲ್ಲ. ಆದರೆ ಆಕೆ ಸ್ನೇಹಿತೆ ಆಕೆಗೆ ಸುಮ್ಮನೆ ಈ ದೇವ ಸವತೆಗಳು ಸಿಹಿಯಾಗಿ ನಮ್ಗೆ ಹತ್ತಬೇಕು, ನಾವು ತಿನ್ನಬೇಕು ಅಂದರೆ, ಆ ಸಿಹಿಯನ್ನು ನಾವು ಪಡಿಬೇಕು ಅಂದರೆ ಸೂರ್ಯನ ಒಂದು ಕಿರಣಗಳು ಬೀಳದಂತೆ ಅವುಗಳನ್ನು ತಗೊಳ್ಬೇಕು ಅಂತ ಹೇಳಿರುವಂಥ ಒಂದು ಮಾತು. ಮತ್ತು ಕಪ್ಪೆ ಚಿಪ್ಪಿನಲ್ಲಿ ಚಕ್ರೇಶ್ವರ ದೇವರು ನನಗೆ ದರ್ಶನ ಕೊಡ್ತಾನೆ, ಮಾತಾಡ್ತಾನೆ ಅನ್ನುವಂಥದ್ದು. ಬಾಲ್ಯದ ನೆನಪುಗಳು ಪ್ರಸ್ತುತದಲ್ಲಿ ನೆನೆಸ್ಕೊಂಡಾಗ ಎಷ್ಟು ನಗು ಬರುತ್ತೆ, ಆಮೇಲೆ ಹೀಗೆಲ್ಲ ನಾನು ತಿಳ್ಕೊಂಡ್ಬಿಟ್ಟಿದ್ದೆ ಅಲ್ಲ ಅಂತ ಹೇಳಿ ಮನಸ್ಸಿಗೆ ಅನಿಸುವಂಥದ್ದು. ತುಂಬ ಅದ್ಭುತವಾಗಿರುವಂಥ ಒಂದು ಕತೆ ಈ ಒಂದು ದೇವ ಸವತೆಗಳು. ಈ ಕಥೆಯನ್ನು ಓದಬೇಕಾದ್ರೆ ನಮಗೂ ಕೂಡ ನಮ್ಮ ಬಾಲ್ಯದ ನೆನಪುಗಳು ಮರುಕಳಿಸುವಂತೆ ಈ ಕತೆ ರಚನೆ ಆಗಿರುವಂಥದ್ದು. ಹೌದಲ್ಲ, ನನ್ನ ಬಾಲ್ಯದಲ್ಲಿ ಹೀಗೆಲ್ಲ ನಡೆದಿತ್ತಲ್ಲ ಅಂಥೇಳಿ ನಾವೆಲ್ಲ ಓದುಗರು ನೆನಪು ಮಾಡ್ಕೋಬೇಕು. ಅಷ್ಟು ಅದ್ಭುತವಾಗಿರುವಂಥ ಒಂದು ಕತೆ ಇದು.
ಬಾಲ್ಯದಲ್ಲಿ ನಮಗೆ ದೇವರ ಬಗ್ಗೆ ಇರುವಂಥ ಒಂದು ಭಯ, ಭಕ್ತಿ, ಆ ಒಂದು ಸಂಭ್ರಮ ಅನ್ನುವಂಥದ್ದು ದಿನ ಕಳೆದಂತೆ ನಾವು ನಮ್ಮ ಜೀವನದಲ್ಲಿ ಆ ಬಾಲ್ಯದಲ್ಲಿ ದೇವರ ಬಗ್ಗೆ ಇರುವಂಥ ಒಂದು ಸಂಭ್ರಮವನ್ನು ಮುಂದೆ ಕಳ್ಕೊಂಡ್ಬಿಡ್ತೀವಿ. ಅದು ಎಷ್ಟು ಚೆನ್ನಾಗಿ ಇಲ್ಲಿ ವರ್ಣಿಸಿದ್ದಾರೆ, ವಿವರಿಸಿದ್ದಾರೆ. ಕಷ್ಟದ ಜೀವನದಲ್ಲಿ ಬೆಳೆದು ಬಂದಂಥ ಒಂದು ದೇವಯಾನಿಗೆ ಜೀವನ ಅನ್ನುವಂಥದ್ದು ಎಂದೂ ಕೂಡ ಕಷ್ಟ ಅನಿಸೋದಿಲ್ಲ. ಅದೇ ರೀತಿಯಾಗಿ ಆ ದೇವಸವತೆಗಳು ಆಕೆಯ ಜೀವನದಲ್ಲಿ ಕಹಿಯಾಗಿರದೆ ಸಿಹಿಯಾಗಿರೋದಕ್ಕೆ ಕಾರಣ ಆಗಿರುವಂಥದ್ದು. ಇನ್ನು ಕಥಾನಾಯಕಿಯ ಜೀವನ ಸಿಹಿಯಾಗಿರುವಂಥ ದೇವಸವತೆಗಳು ಯಾಕೆ ದೊರೆಯೋದಿಲ್ಲ ಅಂದರೆ, ಒಂದು ದಿನ ಕೂಡ ಕಷ್ಟವನ್ನು ಜೀವನದಲ್ಲಿ ನೋಡದೆ ಅನುಭವಿಸದೇ ಇರುವಂಥ ಒಂದು ಕಥಾನಾಯಕಿಗೆ ಜೀವನ ಅನ್ನುವಂಥದ್ದು ದೇವಸವತೆಗಳು ಯಾವ ರೀತಿಯಾಗಿ ಕಹಿ ಅನ್ನಿಸ್ತವೆ ಅಂದರೆ, ಕಷ್ಟನೇ ನೋಡದೇ ಇದ್ದಾಗ ಎಂದು ಯಾವಾಗೂ ಒಮ್ಮೆ ಬರುವಂಥ ಒಂದು ಕಷ್ಟಗಳು ಬೃಹತ್ ಪ್ರಮಾಣದಲ್ಲಿ ಕಾಣುವಂಥದ್ದು. ಕಷ್ಟದಲ್ಲಿ ಹುಟ್ಟಿ ಬೆಳೆದು ಅನುಭವಿಸಿ ಕಷ್ಟಗಳನ್ನೇ ಅನುಭವಿಸಿರುವಂಥ ದೇವಯಾನಿ ಜೀವನವನ್ನು ನೋಡುವಂಥ ದೃಷ್ಟಿಕೋನಕ್ಕೂ ಕಷ್ಟಗಳನ್ನೇ ಜೀವನದಲ್ಲಿ ನೋಡದ ಕಥಾನಾಯಕಿ ತನ್ನ ಜೀವನವನ್ನು ನೋಡುವಂಥ ದೃಷ್ಟಿಕೋನಕ್ಕೂ ಅಜಗಜಾಂತರ ವ್ಯತ್ಯಾಸ ಇರುವಂಥದ್ದು. ಇದು ಈ ಕಥೆಯಲ್ಲಿ ನನಗನಿಸಿರುವಂಥ ಒಂದು ಅಭಿಪ್ರಾಯ. ಸ್ವತಃ ನೀವುಗಳು ಈ ಕಥೆಯನ್ನು ಓದಿ ಅದರ ಒಂದು ಆಸ್ವಾದವನ್ನು ಪಡೆದುಕೊಳ್ಳಿ. ಸ್ವತಃ ನೀವು ಈ ಕಥೆಯನ್ನು ಓದಿದಾಗ ನಿಮಗೂ ಕೂಡ ನಿಮ್ಮ ಬಾಲ್ಯದ ನೆನಪುಗಳು ಮರುಕಳಿಸಬಹುದು. ಈ ಕಥೆಯ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕೂಡ ನನಗೆ ತಿಳಿಸಬಹುದು. ಧನ್ಯವಾದಗಳು.